ಹಾಯ್, ನಾನು Mohan from Fashion Tech in Kannada. ಇವತ್ತು ನಿಮಗೆ ಶೋಲ್ಡರ್ ಪಫ್ ಹ್ಯಾಂಡ್ನ ಯಾವ ರೀತಿ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡ್ಬೇಕಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮೆಥಡ್ನ ನೀವು ಫಾಲೋ ಮಾಡಿದ್ರೆ ತುಂಬಾ ನೀಟಾಗಿ ಶೋಲ್ಡರ್ ಪಫ್ ಹ್ಯಾಂಡ್ನ ಕಟಿಂಗ್ ಮಾಡ್ಬೋದು. ಬನ್ನಿ ವಿಡಿಯೋ ನೋಡೋಣ. ಫಸ್ಟ್ ಕ್ಲಾತ್ ಏನಾದರೂ ಈ ತರ ಫೋಲ್ಡಿಂಗ್ ಆಗಿದ್ರೆ ಒಂದ್ಸಲ ಐರನ್ ಮಾಡ್ಕೊಳ್ಳಿ ನೀಟಾಗಿ. ಕ್ಲಾತ್ ಈ ತರ ಫೋಲ್ಡಿಂಗ್ ಇರಬೇಕು, ಡಬಲ್ ಫೋಲ್ಡಿಂಗು. ಆಮೇಲೆ ಈ ಕಡೆ ಫೋಲ್ಡ್ ಆಗಿರೋದು ಇದನ್ನ ಕರೆಕ್ಟಾಗಿ ಈ ತರ ಫೋಲ್ಡ್ ಮಾಡಿ. ಫಸ್ಟ್ ಈ ತರ ಸ್ಟ್ರೇಟ್ ಒಂದು ಲೈನ್ ಹಾಕೊಳ್ಳಿ. ಆಮೇಲೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನು. ಸ್ಟ್ರೇಟ್ ಆಗಿ ಕ್ಲಾತ್ನ ಈ ತರ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟು 10 ಇಂಚ್ ಸ್ಲೀವ್ ಇರೋದು ಲೆಂತು 10 ಇಂಚಿಗೆ ಮಾರ್ಕ್ ಮಾಡಿ. ಆಮೇಲೆ ಎಕ್ಸ್ಟ್ರಾ 3 ಇಂಚ್ನ ಆ್ಯಡ್ ಮಾಡಿ. 10 ಇಂಚ್ ಸೇಮ್ ಇದೇ ಥರ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಒಂದು ಸ್ಟ್ರೇಟ್ ಲೈನ್ ಹಾಕೊಳ್ಳಿ. ಆಮೇಲೆ ನಿಮ್ಮ ಪಫಿಗೆ 3 ಇಂಚಿನ ಇಲ್ಲೇ ಆ್ಯಡ್ ಮಾಡಿ, ಸೇಮು ಈ ಥರ ಲೈನ್ ಹಾಕೊಳ್ಳಿ. ಸ್ಲೀವ್ ರೌಂಡು 11 ಇಂಚು, 11 ಇಂಚ್ನ ಡಿವೈಡ್ ಮಾಡಿದರೆ 5.5 ಬರುತ್ತೆ. ಈ ಥರ ಮಾರ್ಕ್ ಮಾಡ್ಕೊಳ್ಳಿ. 1.5 ಇಂಚು extra margin. Armhole downing 3 inch ತಗೊಳ್ಳಿ. 3 ಇಂಚಿಗೆ ಒಂದು ಸ್ಟ್ರೇಟ್ ಮಾರ್ಕ್ ಹಾಕೊಳ್ಳಿ. ಆರ್ಮೋಲ್ ರೌಂಡು 16 ಇಂಚು, 16 ಡಿವೈಡ್ ಮಾಡಿದರೆ 8 ಇಂಚ್ ಬರುತ್ತೆ. 8 ಇಂಚ್ ಒಂದು ಮಾರ್ಕು, ಆಮೇಲೆ 1.5 ಇಂಚು ಎಕ್ಸ್ಟ್ರಾ ಮಾರ್ಜಿನು.
ನೀವು ಫಸ್ಟು ನಿಮ್ಗೆ ಏನು ಗೊತ್ತಾಗಿಲ್ಲ ಅಂದರೆ ಇಲ್ಲಿ 2 ಇಂಚಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಈ ಥರ ಇಲ್ಲೊಂದು ಸ್ಟ್ರೇಟಾಗಿ ಲೈನ್ ಹಾಕೊಳ್ಳಿ, ಓಕೆನಾ? ಆಮೇಲೆ ಇದನ್ನ ಈ ಥರ ಶೇಪ್ ತಗೊಂಡು ಈ ಥರ ಟರ್ನ್ ತಗೊಳ್ಳಿ. ಇನ್ನೊಂದು ಚಾಕ್ ಪೀಸಲ್ಲಿ ಹಾಕಿದ್ರೆ ಗೊತ್ತಾಗತ್ತೆ ನಿಮ್ಗೆ ನೀಟಾಗಿ. ಈ ಥರ ಮಾರ್ಕ್ ಹಾಕೊಂಡು ಈ ಥರ ಲೈನ್ ಹಾಕೊಳ್ಳಿ. ಸೈಡಲ್ಲಿ ಈ ಥರ ಸ್ಟ್ರೇಟ್ ಲೈನು. ಇವಾಗ ನಿಮಗೆ ಪಫ್ ಹ್ಯಾಂಡ್ ಬೇಕಲ್ವಾ, 3 ಇಂಚ್ ಮಾರ್ಕ್ ಹಾಕಿದ್ರಲ್ವಾ, ಇದನ್ನ ಈ ಥರ ಶೇಪ್ ಹಾಕೊಳ್ಳಿ. ಇದು ಕಟಿಂಗ್ ಮಾಡಬೇಕು. ಈ ಥರ ನಾಚ್ ಹಾಕೊಳ್ಳಿ. ಈ ಕಡೆ ಸ್ಟಿಚಿಂಗ್ ಮಾಡ್ತೀನಿ, ಈಸಿ ಆಗತ್ತೆ. ಆಮೇಲೆ ಫ್ರಂಟ್ ಪಾರ್ಟಿಗೆ ಕ್ರಾಸ್ ಆಗಿ ಕಟ್ ಮಾಡ್ಕೊಳ್ಳಿ. ಇದು ಫ್ರಂಟ್ ಪಾರ್ಟ್ ಬರುತ್ತೆ. ಇಲ್ಲಿ ಪಫ್ ಯಾವ ತರ ಬರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ, ಒಂದು ನಿಮಿಷ.
ರೆಡಿ, ಈ ತರ ಬರುತ್ತೆ ಪಫ್. ಓಕೆನಾ? ಬ್ಲೌಸ್ ಸ್ಟಿಚ್ ಆದ್ಮೇಲೆ ಕರೆಕ್ಟ್ ಪ್ರಾಪರ್ ಶೇಪ್ ಈ ತರ ಪಫ್ ಬರುತ್ತೆ. ಶೋಲ್ಡರ್ ಪಫ್ ಅಂತ ಕರೀತಾರೆ. ನಿಮ್ಗೆ ವಿಡಿಯೋ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ವಿಡಿಯೋ ನಿಮ್ಗೆ ಏನಾದ್ರು ಯೂಸ್ಫುಲ್ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.